ಫಿಲಿಮಲ್ಲಿ ಏನಿಲ್ಲ, Shivrajkumar ಹೋಗಿದ್ದು ವೇಸ್ಟ್ ಇದೆ.
ಶಿವಣ್ಣನ್ ಚೆನ್ನಾಗಿ ತೋರಿಸಿದ್ದಾರೆ, ಇನ್ನೂ ಚೆನ್ನಾಗಿ ತೋರಿಸ್ಬೇಕಿತ್ತು ಅಂತೇಳಿ ನಮ್ಮ ಅನಿಸಿಕೆ.
ಇಷ್ಟು ಜನ ಇಟ್ಟುಕೊಂಡು ಮಾಡಿ ಬೇರೆ ಮೂವಿ ಇಲ್ಲ.
ಒಂದು ಐದು ವರ್ಷ ಪಿಕ್ಚರೇ ನೋಡ್ಬಾರ್ದು ಅನ್ಸುತ್ತೆ ಸರ್.
ಯಾಕೆ ಸರ್, ಏನಾಯ್ತು ಸರ್?
ಶಿವಣ್ಣಂಗೆ ಒಂದು ಎರಡು ಮೂರು ಸೀರೆ ತೋರಿಸಿರೋದು, ಆ ಥರವಾಗಿ ಏನು ತೋರಿಸಿಲ್ಲ.
ಹೇಳ್ಬೇಕಾದ್ರೆ ಮೂವಿ ಹತ್ತಕ್ಕೆ ಜೀರೋ ಇದು.
ಕಮ್ಮಿ ತರ ಇದೆ. ಶಿವಣ್ಣನು ಚೆನ್ನಾಗಿ ಮಾಡಿದ್ದಾರೆ.
ಇನ್ನೂ ಒಂದು ಐದು ವರ್ಷ ಪಿಕ್ಚರೇ ನೋಡ್ಬಾರ್ದು ಅನ್ಸುತ್ತೆ ಸರ್.
ಯಾಕೆ ಸರ್, ಏನಾಯ್ತು ಸರ್?
ಏನಿಲ್ಲ ಸರ್, ಕಂಡ ಏನಿಲ್ಲ ಫಿಲಿಮಲ್ಲಿ.
ಶಿವಣ್ಣವ್ರು ಯಾವ ಥರ ಆಕ್ಟಿಂಗ್ ಮಾಡಿದ್ರು?
ಶಿವಣ್ಣಂಗೆ ಒಂದು ಎರಡು ಮೂರು ಸೀರೆ ತೋರಿಸಿರೋದು, ಆ ಥರವಾಗಿ ಏನು ತೋರಿಸಿಲ್ಲ.
ಏನು ಇಷ್ಟ ಆಯ್ತು ಸರ್?
ಏನೂ ಇಲ್ಲ.
ಏನಿಲ್ಲ.
ಏ ಫಿಲಿಮಲ್ಲಿ ಏನಂದ್ರೆ ಏನಿಲ್ಲ, ಜೀರೋ ಜೀರೋ.
ಕಾನ್ಸೆಪ್ಟ್ ತಗೊಂಡು ಮಾಡಿದ್ದಾರೆ ಅಂತ
ಸರ್, ಏನು ಏನು ಅರ್ಥನೇ ಆಗ್ತಾ ಇಲ್ವಲ್ಲ, ಅರ್ಥನೇ ಆಗಲ್ಲ, ಏನು ಹೇಳಕ್ ಬರುತ್ತೆ? ಫಿಲಿಮಲ್ಲಿ ಏನಿಲ್ಲ, Shivrajkumar ಹೋಗಿದ್ದು ವೇಸ್ಟ್ ಇದೆ, ತುಂಬ ವೇಸ್ಟ್.
ಜೈಲರ್ಗಿಂತ ವೇಸ್ಟ್ ಅಂತ ಹೇಳ್ತೀರಾ ಸರ್?
ಜೈಲರ್ ನೋಡಿಲ್ಲ, ನೋಡಬೇಕಿತ್ತು. ಅದು ನೋಡೋಕ್ಕಾಗಲಿಲ್ಲ ಅಂತ ಇದು ನೋಡೋಕೆ ಬಂದ್ವಿ. ಬಟ್ ಇದು ಫಿಲಿಮಲ್ಲಿ ಏನು ಕಂಟೆಂಟ್ ಇಲ್ಲ ಸರ್, ಝೀರೋ ಪಾಯಿಂಟ್ ಝೀರೋ. ತುಂಬ ತಲೆನೋವ್ತದೆ. ಇನ್ನು ಕ್ಲೈಮ್ಯಾಕ್ಸ್ ಮುಗ್ದಿಲ್ಲ, ಹೊರಗಡೆ ಬರ್ತಾ ಇದ್ದೀವಿ.
ಆಕ್ಟಿಂಗ್ ಚೆನ್ನಾಗಿದೆ ಸರ್. ಎರಡು ಕನ್ನಡ ಅದಕ್ಕೆ ಇದಕ್ಕಿಂದ ಇದು ಒಂದು ಸ್ವಲ್ಪ ಪರವಾಗಿಲ್ಲ, ನೋಡೋ ಥರ ಇದೆ.
ಮೂವಿ ಆಗಿದೆ ಸರ್?
ಏ ಮೂವಿ ಅಣ್ಣ?
ಇದು Captain Miller.
Captain Miller ನೋಡಿಲ್ಲ ನಾನು, ನೋಡಿರೋದು ಗುಂಟೂರು ಖಾರ.
ಹೇಗಿದೆ ಗುಂಟೂರು?
ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು ನಿಮಗೆ?
Hero action bro, hero action ಚೆನ್ನಾಗೈತೆ, ಎಲ್ಲ ಖರಾಬ್ ಆಗೈತೆ.
ಏನ್ ಕಾನ್ಸೆಪ್ಟ್ ಮಾಡಿದ್ದಾರೆ?
ಪೂರಾ ಹಾ?
ಏನ್ ಕಾನ್ಸೆಪ್ಟ್ ಮಾಡಿದ್ದಾರೆ ಮಹೇಶ್ ಬಾಬು ಅವರು?
ಕಾನ್ಸೆಪ್ಟ್ ಅಂದ್ರೆ ಗೊತ್ತಿಲ್ಲ, ಆದ್ರೆ ಚೆನ್ನಾಗಿ ಮಾಡಿದ್ದಾರೆ.
ಹೇಗಿದೆ ಸರ್?
ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು.
ಚೆನ್ನಾಗಿದೆ ಸರ್ ಮೂವಿ? ಶಿವಣ್ಣವ್ರ ಆಕ್ಟಿಂಗ್ ಚೆನ್ನಾಗಿದೆ ಸರ್?
ಶಿವಣ್ಣ ಅಂತ ಆಕ್ಟಿಂಗ್ ಸೂಪರ್ ಆಗಿದೆ.
ಮೂವಿ ಆಗಿದೆ ಸರ್? ಚೆನ್ನಾಗಿದೆ ಸರ್. ಏನ್ ಇಷ್ಟ ಆಯ್ತು ಸರ್ ಮೂವಿ?
ಶಿವಣ್ಣ ಅವ್ರ ಆಕ್ಟಿಂಗು ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮೂವಿ ಆಗಿದೆ ಸರ್?
ಚೆನ್ನಾಗಿದೆ ಸರ್. ಶಿವಣ್ಣಂದು ಕ್ಯಾರೆಕ್ಟರ್ ಏನಿದೆ ಎಲ್ಲ ಪೂರ್ತಿ ಸಖತ್ತಾಗಿ ಸೂಪರ್ ಆಗಿದೆ.
ಹೇಗಿದೆ?
ಚೆನ್ನಾಗಿದೆ.
ಮೂವಿ ಆಗಿದೆ? ಮೂವಿ ಆಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಶಿವಣ್ಣ ಆಕ್ಟಿಂಗ್ ಯಾವ ಥರ ಮಾಡಿದ್ದಾರೆ ಸರ್?
ಎಲ್ಲ ಮಸ್ತ್ ಮಾಡಿದ್ದಾರೆ.
ಮೂವಿ ಆಗಿದೆ ಸರ್? ಮೂವಿ ಆಗಿದೆ?
ಚೆನ್ನಾಗಿದೆ ಶಿವಣ್ಣದ ಆಕ್ಟಿಂಗ್.
ಚೆನ್ನಾಗಿದೆ ಸರ್?
ಚೆನ್ನಾಗೈತೆ.
ಮೂವಿ ಆಗಿದೆ?
ಸಖತ್ತಾಗೈತೆ.
ಮೂವಿ ಆಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಆಗಿದೆ ಸರ್? ಮೂವಿ ಯಾವ ಥರ ಇದೆ? ಏನ್ ಇಷ್ಟ ಆಯ್ತು ಸರ್ ನಿಮಗೆ?
ಆ ಎಲ್ಲ ಎಲಿಮೆಂಟ್ಸು ಇಷ್ಟ ಆಯ್ತು ಸರ್. ಆ ಫೈಟ್ಸ್ ಸೂಪರ್ ಸರ್.
ಶಿವಣ್ಣ ಯಾವ ಥರ acting ಮಾಡಿದ್ದಾರೆ ಸರ್?
ಅವರ ಕೇಮಿಯೋನೇ ಹೈಲೈಟ್ ಇದ್ರಲ್ಲಿ, ತುಂಬಾ ಚೆನ್ನಾಗಿದೆ. Thank you.
ಜೈಲರ್ಗಿಂತ ಚೆನ್ನಾಗಿ ಮಾಡಿದ್ದಾರೆ, ಜೈಲರ್ಗಿಂತ ಬೇರೆ ತರ ಇದೆ?
ಅದು ಜನರು ಹೆಂಗ್ ಹೇಳ್ತಾರೋ ಅದ್ರ ಮೇಲೆ ಹೋಗುತ್ತೆ ಸರ್, ಜನರು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರ ಮೇಲೆ ಹೋಗುತ್ತೆ. ತುಂಬಾ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ, ಶಿವಣ್ಣನ್ ಚೆನ್ನಾಗಿ ತೋರಿಸಿದ್ದಾರೆ, ಇನ್ನೂ ಚೆನ್ನಾಗಿ ತೋರಿಸ್ಬೇಕಿತ್ತು ಅಂತೇಳಿ ನಮ್ಮ ಅನಿಸಿಕೆ. ಶಿವಣ್ಣಗೋಸ್ಕರ ಎಲ್ಲ ಬಂದಿದ್ದು, ಆದರೆ ಜಾತಿ ನಿಂದನೆದೊಂದು ತೋರಿಸಿದ್ದಾರೆ. ಮತ್ತು ಹೋರಾಟ ಹೆಂಗೆ ಮಾಡಬೇಕು, ಒಂದು ವಿಗ್ರಹನ ಲಾಸ್ಟಿಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅವ್ರ ಹೋರಾಟಗಳನ್ನು. Danush ಆಕ್ಟಿಂಗ್ ತುಂಬ ಚೆನ್ನಾಗಿದೆ.
ಜೈಲರ್ಗಿಂತ ಚೇಂಜಸ್ ಇದೆಯಾ ಸರ್?
ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಜೈಲರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ. ಅಂದರೆ ಇನ್ನೂ ಏನೋ ಬೇಕಿತ್ತು ಅನಿಸುತ್ತೆ ಕೆಲವೊಂದೊಂದು. ಮತ್ತು ಶಿವಣ್ಣನ ಫಸ್ಟ್ ನೋಡಿದಾಗ ಬೇಕಿತ್ತು ಅವ್ರಿಗೆ, ಇನ್ನೂ ಬಿಲ್ಡಪ್ ಕೊಟ್ಟಿಲ್ಲ ಅಂತ ಅಂದ್ಕೊಂಡು ಲಾಸ್ಟಿಗೆ ಕುದುರೆ ಮೇಲೆ ಬರೋ ಸೀನ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನೋಡ್ಬೋದು, ತುಂಬ ಮಸಾಲೆ ಹಾಕಿದ್ದಾರೆ. ಅಂದರೆ ಜೈಲರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ, ಆದರೂ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿಲ್ಲ.
ಶಿವಣ್ಣವ್ರ ಆಕ್ಟಿಂಗ್ ಯಾವ ಥರ ಮಾಡಿದ್ದಾರೆ?
ಶಿವಣ್ಣ ಸಖತ್ತಾಗಿ ಮಾಡೋರೆ, ಚೆನ್ನಾಗಿಲ್ಲ.
ಓವರ್ ಕಾನ್ಸೆಪ್ಟ್ ಏನಾದ್ರು ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಗಿಲ್ಲ, ಚೆನ್ನಾಗಿಲ್ಲ ಮೂವಿ.
ಮೂವಿ ಆಗಿದೆ ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಆಕ್ಟಿಂಗು, ಆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶಿವಣ್ಣ ಆಕ್ಟಿಂಗ್ ಯಾವ ಥರ ಮಾಡಿದ್ದಾರೆ ಸರ್? ಓವರ್ ಕಾನ್ಸೆಪ್ಟ್ ಏನಂತೀರಾ ಸರ್ ನೀವು?
ಚೆನ್ನಾಗಿದೆ, ಗುಡ್ ವರ್ಕ್.
ಟೆನ್ನಿಗೆ ಎಷ್ಟು ಕೊಡ್ತೀರಾ ಸರ್?
ಟೆನ್ನಿಗೆ nine. Thank you.
Sir movie ಯಾವ ಥರ ಇದೆ ಸರ್?
ಶಿವಣ್ಣ ಆಕ್ಟಿಂಗ್ ಮಾತ್ರ ಆಸಮ್.
ಸರ್ ಟೆನ್ನಿಗೆ ಎಷ್ಟು ಕೊಡ್ತೀರಾ?
Bro ten out of nine eight five. ಚೆನ್ನಾಗಿದೆ ಬ್ರೋ.
ಇಷ್ಟ ಆಯ್ತು ಸರ್ ನಿಮ್ಗೆ ಓವರ್ ಆಲ್?
ಓವರ್ ಆಲ್ ಇಷ್ಟ ಆಯ್ತು ಅಂದರೆ Shivrajkumar ಇಷ್ಟ ಆಯಿತು, Danush ಇಷ್ಟ ಆಯಿತು.
ಓವರ್ ಆಲ್ ಕಾನ್ಸೆಪ್ಟ್ ಏನು ಇಷ್ಟ ಆಯ್ತು?
ಓವರ್ ಕಾನ್ಸೆಪ್ಟ್ ಅಂದರೆ ಅಲ್ಲಿ ನಮ್ಮ ದೇಶದ ಬಗ್ಗೆ ಹೆಂಗಿತ್ತು, ನಮ್ಮ ಹಳೇದು ಇದ್ದಿದ್ದು ಅದರೆಲ್ಲ ಚೆನ್ನಾಗಿ.
ಟೆನ್ನಿಗೆ ಎಷ್ಟು ಕೊಡ್ತೀರಾ ಸರ್?
ಪರವಾಗಿಲ್ಲ.
ಟೆನ್ ಟೆನ್ ಮಾರ್ಕ್ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಟೆನ್ಗೆ ಒಂದು ಏಟ್ ಮಾರ್ಕ್ಸ್ ಕೊಡ್ತೀನಿ.
ಇಷ್ಟು ಜನ ಇಟ್ಟುಕೊಂಡು ಮಾಡಿ ಬೇರೆ ಮೂವಿ ಇಲ್ಲ, ಸೂಪರ್.
ಶಿವಣ್ಣವ್ರು ಯಾವ ಥರ ಆಕ್ಟಿಂಗ್ ಮಾಡಿದ್ದಾರೆ ಸರ್?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಇತ್ತು ಸರ್.
Thank you. Mahesh Babu ಯಾವ ಥರ ಮಾಡಿದ್ದಾರೆ ಸರ್?
ಹಾ?
ಮಹೇಶ್ ಬಾಬು ಯಾವ ಥರ ಆಕ್ಟಿಂಗ್ ಮಾಡಿದ್ದಾರೆ?
ಲೈಕ್ ಅವ್ರದ್ದೇ ಲೈಕ್ ಏನದು ಒನ್ ಮ್ಯಾನ್ ಆರ್ಮಿ ಅವರೇ. ಅದು ಬಿಟ್ಟರೆ ಎಲ್ಲ ಒಕೇಶನ್ಸ್.
ಏನು ಇಷ್ಟ ಆಯ್ತು ಸರ್ ನಿಮಗೆ movie over all?
Sreeleela dance, Mahesh Babu acting.
ಚೆನ್ನಾಗಿ ಮಾಡಿದ್ದಾರೆ.
ಹಾಂ.
ಟೆನ್ಗೆ ಎಷ್ಟು ಕೊಡ್ತೀರಾ ಸರ್?
ಸಿಕ್ಸ್.
ಸೂಪರ್.
ಏನು ಇಷ್ಟ ಆಯ್ತು ಸರ್ ಮೂವಿ ನಿಮಗೆ? ಏನು ಇಷ್ಟ ಆಯ್ತು?
ಲವ್ ಸ್ಟೋರಿ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಸರ್ ಮೂವಿ ನಿಮಗೆ?
ಫ್ಯಾಮಿಲಿ ಬಗ್ಗೆ ಚೆನ್ನಾಗಿದೆ ಸರ್.
ಮಹೇಶ್ ಬಾಬು ಯಾವ ಥರ ಆಕ್ಟಿಂಗ್ ಮಾಡಿದ್ದಾರೆ ಸರ್?
ಸರ್ ಸೂಪರ್ ಆಗಿ ಮಾಡಿದ್ದಾರೆ ಸರ್.
ಮೂವಿ ಆಗಿದೆ ಸರ್?
ಮೂವಿ ಮಾತ್ರ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ. ಓಕೆ, ಪರವಾಗಿಲ್ಲ, ಕರೆಕ್ಟಾಗಿ ಮಾಡಿದ್ರೆ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಮೂವಿ ನಿಮಗೆ? ಮಹೇಶ್ ಬಾಬು ಯಾವ ಥರ ಆಕ್ಟಿಂಗ್ ಮಾಡಿದ್ದಾರೆ ಸರ್?
ಚೆನ್ನಾಗಿ ಆಕ್ಟಿಂಗ್ ಮಾಡಿದೆ ಸರ್, ಪರವಾಗಿಲ್ಲ, ಸೂಪರ್ ಆಗಿದೆ.
ಮೂವಿ ಇದೆ ಸರ್? ಮೂವಿ ಆಗಿದೆ ಸರ್?
ಮಹೇಶ್ ಬಾಬು ಅವರು ತುಂಬ ಮಾರ್ವಲಸ್ ಆಕ್ಟಿಂಗ್ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಮೂವಿ. ಅವ್ರಿಗೆ ಇವತ್ತು ಇವತ್ತು ಈ ಟೈಮಲ್ಲಿ ಈ ಥರ ಮೂವಿ ಬಂದಿರೋದು super super duper hit.
Madam movie ಯಾವ ಥರ ಇದೆ? ಮೇಡಮ್ ಮೂವಿ ಯಾವ ಥರ ಇದೆ? ಮೂವಿ ಆಗಿದೆ ಸರ್?
Good good.
Movie ಆಗಿದೆ ಸರ್? ಮೂವಿ ಆಗಿದೆ ಮೇಡಮ್? ಮೂವಿ ಆಗಿದೆ ಸರ್? ಮೂವಿ ಆಗಿದೆ
ಸೂಪರ್ ಆಗಿದೆ ಅಣ್ಣ.
ಸರ್ ಮೂವಿ ಆಗಿದೆ? ಮೂವಿ ಆಗಿದೆ. ಮೂವಿ ಆಗಿದೆ ಸರ್? ಮೂವಿ ಆಗಿದೆ. ಮೂವಿ ಆಗಿದೆ ಸರ್? ಮೂವಿ ಆಗಿದೆ. ಏನು ಇಷ್ಟ ಆಯ್ತು ಸರ್ ಮೂವಿ? ಮೂವಿ ಆಗಿದೆ ಸರ್? ಸರ್ ಮೂವಿ ಆಗಿದೆ.
ಮಹೇಶ್ ಬಾಬು ಬಿಟ್ರೆ ಏನೂ ಇಲ್ಲ ಮೂವಿಲಿ.
ಮಹೇಶ್ ಆಕ್ಚುಲಿ ಹೇಳ್ಬೇಕಾದ್ರೆ ಮೂವಿ ಹತ್ತಕ್ಕೆ ಜೀರೋ ಇದು ಆಕ್ಚುಲಿ.
ಮೂವಿ ಆಗಿದೆ ಸರ್? ಮೂವಿ ಆಗಿದೆ
ಒನ್ ಟೈಮ್ ವಾಚ್ ಮಾಡಿ.
ಮೂವಿ ಆಗಿದೆ. ಮೂವಿ ಆಗಿದೆ ಸರ್? ಮೂವಿ ಆಗಿದೆ ಸರ್? ಮೂವಿ ಆಗಿದೆ. ಮೂವಿ ಆಗಿದೆ.
ಚೆನ್ನಾಗಿದೆ
ಸರ್.
ಸೂಪರ್ ಆಗಿದೆ.
ಮೂವಿ ಆಗಿದೆ ಮೂವಿ ಆಗಿದೆ ಸರ್?
ಸೂಪರ್, ಪರವಾಗಿಲ್ಲ.
Super super.
Movie ಆಗಿದೆ ಸರ್? ಮೂವಿ ಆಗಿದೆ.
ಸೂಪರ್ ಸೂಪರ್.
ಮೂವಿ ಆಗಿದೆ ಸರ್?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಕಮ್ಮಿ ತರ ಇದೆ.
ಮೂವಿ ಆಗಿದೆ ಮೇಡಮ್? ಸರ್ ಮೂವಿ ಆಗಿದೆ?
ಚೆನ್ನಾಗಿದೆ.
ಮೂವಿ ಆಗಿದೆ ಸರ್? ಮೂವಿ ಆಗಿದೆ ಸರ್? ಮೇಡಮ್ ಮೂವಿ ಯಾವ ಥರ ಇದೆ? ಮೂವಿ ಆಗಿದೆ ಸರ್?
ಆ ಗ್ಲಾಸಲ್ಲಿ ಒಬ್ಬರು ಬರ್ತಾರೆ, ಅವರೆಲ್ಲ ಗನ್ ಸಪ್ಲೈ ಮಾಡೋದೆಲ್ಲ ತುಂಬ ಚೆನ್ನಾಗಿದೆ. ಶಿವಣ್ಣನೂ ಚೆನ್ನಾಗಿ ಮಾಡಿದ್ದಾರೆ. ಅವರು ಚಕ್ರವರ್ತಿ ಅಂತೇಳಿ ನಮ್ಮ ಆ್ಯಕ್ಟ್ರಿಕ್ ಹೀರೋ ಎಲ್ಲರಿಗೂ.
ಇನ್ನೇನ ಇನ್ನೇನ ಸೀನ್ ಬೇಕಾಗಿತ್ತ ಸರ್?
ಆ, ಬೇಕಾಗಿತ್ತು ಸೀನು. ಅಂದರೆ ಕೆಲವೊಂದೊಂದು ಬ್ಲಾಸ್ಟಿಂಗು ಎಲ್ಲ ಜಾಸ್ತಿ ಜಾಸ್ತಿ ಆಯಿತು ಅನ್ಸುತ್ತೆ.
ಬ್ಲಾಸ್ಟಿಂಗ್ ಎಲ್ಲ.
Thank you sir.
Okay.
Jailer compare ಮಾಡೋದು ಬೇಡ, ಜೈಲರ್ ಬೇರೆ ಲೆವೆಲ್, ಬೇರೆ ಬೇರೆ, ಜೈಲರೇ ಬೇರೆ.
ಹಾ, ಅವ್ರ ಅಳಿಯ ಮಾಡಿರೋದಲ್ಲ, ರಜನಿ ಸಾರಿಗೂ ಇವ್ರಿಗೂ ವ್ಯತ್ಯಾಸ ಇದೆ, ಆದ್ರೂ ಮಾಡಿದ್ದಾರೆ, ಪರವಾಗಿಲ್ಲ.
Thank you.